ನಮಸ್ಕಾರ ವೀಕ್ಷಕರೇ, ಇದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಅಗರಿ ಗಜಾಪುರ ಮತ್ತು ಅಗರಿ ಗೌರಿಪುರ ಈ ಎರಡೂ ಊರು ಮಧ್ಯದಲ್ಲಿರುವ ಇದು ಒಂದು ಸಣ್ಣ ಕೆರೆ ಥರ ಕಟ್ಟಿದ್ದಾರೆ, ನೀರು ನಿಂತ್ಕೊಳ್ಳಿ ಅಂತ. ಆದರೆ ಇಲ್ಲಿ ಕೆಲವು ಒಂದು ಅಯೋಗ್ಯನ ಮಕ್ಕಳು ಈ ಕಬ್ಬಣದ ಏನು ಇಟ್ಟಿರ್ತಾರಲ್ಲ ನೀರು ನಿಂತ್ಕೊಳ್ಳೋಕೆ ಅಡ್ಡ ಬ್ಯಾರಿಕೇಡು, ಈ ಎರಡೂ ಕಡೆ ಕಿತ್ಕೊಂಡು ಹೋಗಿದ್ದಾರೆ ಯಾವನೋ ಅಯೋಗ್ಯನ ಮಕ್ಕಳು. ಈ ನೀರು ನಿಂತ್ಕೋಬೇಕಾಗಿತ್ತು, ಅನ್ಯಾಯವಾಗಿ ಈ ನೀರು ಹೋಗ್ತಾ ಇದೆ. ಇದ್ರ ಬಗ್ಗೆ ಯಾವನೂ ತಲೆ ಕೆಡ್ಸ್ಕೊತಾ ಇಲ್ಲ. ಎಲ್ಲರನ್ನೂ ಗೊತ್ತಿದ್ರೂ ಕೂಡ ನೀರು ಹೋಗ್ತಾ ಇದೆ, ಗೊತ್ತಿದ್ರೂ ಕೂಡ ಗೊತ್ತಿಲ್ಲದ ಥರ ಅವಿವೇಕಿಗಳ ಥರ ಓಡಾಡ್ತಾ ಇದ್ದಾರೆ ಇಲ್ಲಿ ಜನಗಳು, ಇರ್ತಕ್ಕಂಥ ನಾಗರಿಕರು, ಎರಡೂ ಊರಿನ ನಾಗರಿಕರು, ಅಗರಿ ಗಜಾಪುರ ಮತ್ತು ಅಗರಿ ಗೌರಿಪುರದ ಗ್ರಾಮಸ್ಥರು ಎಲ್ಲ ಗೊತ್ತಿದೆ. ನೋಡಿ ಎಷ್ಟು ಗಲೀಜು ತುಂಬಿಕೊಂಡವೆ. ಇದೆಲ್ಲ ಹೋಳು ತೆಗೆದು ಇದೆಲ್ಲ ಗಿಡ ಕ್ಲೀನ್ ಮಾಡಿದರೆ ಬೇಸಿಗೆ ಟೈಮಲ್ಲಿ ಅದ್ಭುತವಾದ ನೀರು ನಿಂತ್ಕೊಳ್ಳುತ್ತೆ. ಅದೇ ಬೇಸಿಗೆ ಟೈಮಲ್ಲಿ ದನ ಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕ್ಕೆ ನೀರು ಆಯ್ತವೆ. ಆದರೆ ನೋಡಿ ಯಾವ ರೀತಿ ನೀರು ಹೋಗ್ತಾ ಇದೆ ಅಂದರೆ ಪ್ರತಿದಿನ ಇದೇ ರೀತಿ ನೀರು ಹೋಗ್ತಾ ಇದೆ ಸುಮಾರು ದಿನಗಳಿಂದ. ಅದನ್ನು ಯಾರೋ ಅಯೋಗ್ಯನ ಮಕ್ಕಳು ತಗೊಂಡು ಹೋಗಿದ್ದಾರೆ, ಅವ್ರ ಕೈಗೆ ಹುಳ ಬಿದ್ದೋಗ್ಲಿ. ಯಾಕಂದರೆ ದುಡ್ಕೊಂಡು ತಿನ್ನೋ ಯೋಗ್ಯತೆ ಇಲ್ದಿರೋರು ಇಂಥ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದಾರೆ. ಅದಾಯಿತು, ಅವ್ರನ್ನ ಆ ನನ್ನ ಮಕ್ಕಳಂತೂ ಕಿತ್ಕೊಂಡು ಹೋಗ್ಬಿಟ್ಟವ್ರೆ. ಆದರೆ ಇಲ್ಲಿರೋರು ಗ್ರಾಮ ಪಂಚಾಯತಿಯವರು, ಅವೇ PDO ಅವರಂತೂ ಆಫೀಸ್ ಬಿಟ್ಟು ಈಚೆ ಕಡೆ ಅಂತೂ ಬರೋದಿಲ್ಲ ಅವರು. ಇಷ್ಟೆಲ್ಲ ಇದ್ದರೂ ಕೂಡ, ಇಷ್ಟೆಲ್ಲ ವ್ಯವಸ್ಥೆ ಇದ್ದರೂ ಕೂಡ ಏನು ಇವ್ರ ಅಪ್ಪನ ಮನೆಯಿಂದಂತೂ ಮಾಡಿಸಲ್ಲ ಅದನ್ನು. ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಆ ಕೆಲಸ ಮಾಡಿಸೋದು. ಆದರೂ ಕೂಡ ಇದುವರೆಗೂ ಇಷ್ಟು ದಿನ ಆದರೂ ಕೂಡ ಅದ್ರ ಬಗ್ಗೆ ಯಾರು ಏನೂ ಕ್ರಮ ತಗೊಂಡಿಲ್ಲ. ನೋಡಿ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು, ಈ ಎರಡು ಊರಿನ ಗ್ರಾಮಸ್ಥರು ಸೇರ್ಕೊಂಡು ಇದನ್ನು ಸ್ವಚ್ಛ ಮಾಡಿದರೆ ಇಲ್ಲಿ ನೀರಲ್ಲಿ ಆಟ ಆಡ್ಬೋದು. ನಾವು ಕೂಡ ಒಂದಿನ ವರ್ಷ ಆಟ ಆಡಿದ್ವಿ, ಆದರೆ ಈ ವರ್ಷ ಆಟ ಆಡೋಕ್ಕಾಗಲ್ಲ. ಯಾಕಂದ್ರೆ ನೋಡಿ ಈ ರೀತಿ ಜಾಲಿ ಮುಳ್ಳು ಬೆಳ್ಕೊಂಡವೆ, ಅದರೊಳಗಡೆ ಏನೋ ಸಿಗಾಕೊಂಡ್ರೆ ನಾವು ಅಲ್ಲೇ ಒಗೆಯಾಕೊಂಡ್ಬಿಡ್ತೀವಿ. ಅದರಿಂದ ಈ ಸತಿ ನೀರಲ್ಲಿ ಯಾವುದೇ ಕಾರಣಕ್ಕೂ ಆಟ ಆಡುವುದಕ್ಕೆ ಆಗುವುದಿಲ್ಲ. ಈ ಥರ ಅಡ್ನಡಿ ಕೆಲಸ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇದನ್ನು ಸುಮ್ಮನೆ ಏನಾಗ ನಾನು ನಾನು ಅಯ್ಯೋ ನನಗೆ ಹಾಕಬೇಕು ನನಗೆ ಹಾಕಬೇಕು ಅಂತಂದೇಳಿ ಊರಲ್ಲಿ ಜನ ಕೋಪಿ ಮುಂಡೋ ಥರ ಇನ್ನೂ ಇಷ್ಟು ವರ್ಷ ಆದರೂ ಕೂಡ ಬುದ್ಧಿ ಇದ್ದರೂ ಕೂಡ ಬುದ್ಧಿ ಇಲ್ಲದ ಅವಿವೇಕಿಗಳು ಥರ ಜನಗಳು ಆಡ್ತಾ ಇದ್ದಾರೆ. ಹಳ್ಳಿ ಕಡೆ ಜನ ಇನ್ನೂ ಏನೇನೋ ಗೊತ್ತಿಲ್ಲದ ಥರ, ಎಲ್ಲ ಗೊತ್ತಿದ್ದರೂ ಕೂಡ ಗೊತ್ತಿಲ್ಲದ ಅವಿವೇಕಿಗಳು ಥರ ಇದ್ದಾರೆ ಜನಗಳು. ಆದರೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಅವರಿಗೆ ಏನಾರು ತೊಂದರೆ ಆದಾಗೆ, ಅವರಿಗೆ ಏನಾರು ಅನಾನುಕೂಲ ಆದಾಗ ಮಾತ್ರ ಜನಗಳಿಗೆ ತೊಂದರೆ ಬರುತ್ತೆ. ನೋಡಿ ಎಷ್ಟು ಅದ್ಭುತವಾದ ನೀರು ನಿಂತ್ಕೊಳ್ಳಂಗೆ ಮಾಡಿದ್ದಾರೆ ಸರ್ಕಾರದವರು. ಅದನ್ನು ಯಾವ ರೀತಿ ಉಳಿಸ್ಕೋಬೇಕು. ಇಲ್ಲೇನು ಕಸ ತಂದು ಇಲ್ಲೇ ಹಾಕ್ತಾರೆ. ಮತ್ತು ಇಲ್ಲಿ ಪಕ್ಷಿಗಳು ನೋಡಿ ಈಗ ನೀರಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ ಅಂದರೆ ನಿಜವಾಗ್ಲೂ ಇವೆಲ್ಲ ಚೆನ್ನಾಗಿದ್ದರೆ ಇದು ಒಳ್ಳೆ ನೀರೇ, ಗಲೀಜು ನೀರಂತೂ ಅಲ್ವೇ ಅಲ್ಲ, ಇದು ಮಳೆ ನೀರು. ಮೇಲ್ಗಡೆ ಎಲ್ಲ ಕೆರೆಗಳು, ಇದು ಕೆರೆ ಕೊಡಿ ಒಡೆದಿರೋವೆಲ್ಲ ಈ ನೀರು ಬರ್ತಾ ಇದೆ ಮೇಲಿಂದ. ನೋಡಿ ಇಷ್ಟೆಲ್ಲ ಇದು ಮೇಲೆ ರಸ್ತೆ ಮಾಡಿ ನೀರು ನಿಂತ್ಕೊಳ್ಳೋಕ್ಕೆ ಈ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಇರ್ತಕ್ಕಂಥ ದಡ್ಡ ಬುದ್ಧಿವಂತ ಜನಗಳು ಇದನ್ನು ಒಂದು ವ್ಯವಸ್ಥೆ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಇವ್ರ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಸುಮ್ಮನೆ ನಾನು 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 ಮಾಡಿದ್ದೆ, ಏನಾರು ಒಂದು ಮಾಡಿಬಿಟ್ರೆ ಅದನ್ನು ನಾನು ಮಾಡಿದ್ದೆ ನಾನು ಮಾಡಿದ್ದೆ ಅಂತ ಮೆರೀತಾರೆ. ನೀವು ಮೆರ್ಕೆಬೇಡಿ, ದಯವಿಟ್ಟು ಇದನ್ನು ಒಳ್ಳೆ ಕೆಲಸ ಮಾಡಿಸಿ, ಇದನ್ನು ಆದಷ್ಟು ಬೇಗ ನಿಲ್ಲಂಗೆ ಮಾಡಿ ಅಂತಂದು ಹೇಳಿ ಈ ಮೈದೂರು ಗ್ರಾಮ ಪಂಚಾಯತಿಯ PDOಗಳಿಗೆ ಕೇಳ್ಕೊತ ಇದೀನಿ. ಇನ್ನು ಶಾಸಕರಂತೂ ತಲೆ ಹಾಕೋದಿಲ್ಲ, 5 ವರ್ಷಕ್ಕೊಂದ್ಸತಿ ಅಷ್ಟೇ ಬರೋದು ಅವ್ರು ಓಟ್ ಕೇಳೋಕ್ಕೆ. ಸಂಸದರಂತೂ ತಿರುಗಿ ನೋಡಲ್ಲ, ಆದರೂ ಕೂಡ ಜನ ಓಟ್ ಹಾಕ್ತಾರೆ. ಎಲ್ಲಿವರೆಗೂ ನಾವು ಅವರು ಕೊಡುವ ಎಂಜಲು ಕಾಸು ಇಸ್ಕೊಂಡು ದುಡ್ಡು ಓಟ್ ಹಾಕ್ತೀವೋ ಅಲ್ಲಿವರೆಗೂ ನಾವು ಅಭಿವೃದ್ಧಿ ಸೊನ್ನೆ. ನೋಡಿ ಎಷ್ಟು ಚೆನ್ನಾಗಿ ಪಕ್ಷಿಗಳು ಬೆಳಗ್ಗೆನೆ ಭಾಳ ಅದ್ಭುತವಾದ ಪಕ್ಷಿಗಳು. ನಿಜವಾಗ್ಲೂ ನೀರಿದ್ರೆ ನೋಡೋಕ್ಕೆ ಭಾಳ ಚೆಂದ. ಆದರೆ ಈ ನೀರನ್ನು ನಾವು ಉಳಿಸ್ಕೊಳ್ಳಿಲ್ಲ ಅಂದರೆ ನಿಜವಾಗ್ಲೂ ನಮ್ಮಂಥ ಅವಿವೇಕಿಗಳು, ನಮ್ಮಂಥ ದಡ್ಡ ಮನುಷ್ಯರುಗಳು ಈ ಭೂಮಿ ಮೇಲೆ ಇರಲೇಬಾರ್ದು. ಯಾಕಂದರೆ ಕಣ್ಮುಂದೆ ಕಾಣಿಸ್ತಾ ಇದೆ, ಅನ್ಯಾಯವಾಗಿ ನೀರು ಹೋಗ್ತಾ ಇದೆ. ಈ ನೀರು ನಿಂತರೆ ಬೇಸಿಗೆ ಟೈಮಲ್ಲಿ ಈ ಥರ ಪಕ್ಷಿಗಳಿಗೆ ಬೇಕಾಗುತ್ತೆ, ಪಕ್ಷಿಗಳು ಕುಡಿಯೋಕ್ಕೆ ನೀರಿಲ್ದಂಗೆ ಆಗುತ್ತೆ. ನಾವೆಂಗೋ ಎಲ್ಲದೇ ಯಾವ್ದಾರು ಬೋರ್ಗಿರು ಹೊತ್ಕೊಂಡು ಕುಡಿತೀವಿ, ಆದರೆ ಪಕ್ಷಿಗಳು ಎಲ್ಲಿಗಿರು ಹೋಯ್ತವೆ? ಅವಿವೇಕಿಗಳು ಗೊತ್ತಾಗಲ್ವ ಜನಗಳು ಎಲ್ಲ? ಇಲ್ಲೇ ಓಡಾಡ್ತೀರಾ, ಇಲ್ಲೇ ನೋಡ್ಕೊಂಡು ಓಡಾಡ್ತೀರಾ, ದಿನ ಇದ್ರ ಮೇಲೇ ಓಡಾಡ್ತೀರಾ, ದಿನ ಇದನ್ನು ನೋಡ್ಕೊಂಡು ಓಡಾಡ್ತಿದ್ದೀರಾ. ಆದರೆ ಅದನ್ನು ಮಾಡ್ಸೋಕೆ ಆಗ್ತಾಯಿಲ್ಲ ಅಂದ್ರೆ ನೀವೆಲ್ಲ ಚುನಾವಣೆಯಲ್ಲಿ ಯಾಕ್ರಿ ಗೆಲ್ಲಬೇಕು? ಸುಮ್ಮನೆ ಎರಡು ಕತ್ತೆ ಗಿತ್ತೆ ತಗೊಂಡು ಮೇಯ್ಸೋಕ್ಕಾದ್ರೂ ಹೋಗಿ ಅತ್ತಾಗೆ, ಆ ಕತ್ತೆಗಳಿಗಾದ್ರೂ ಅನುಕೂಲ ಆಗುತ್ತೆ. ಇಲ್ಲ ಎರಡು ಎಮ್ಮೆನಾರು ತಗೊಂಡು ಮೇಯ್ಸೋಕೆ ಹೋಗಿ, ಆ ಎಮ್ಮೆಗಳಾದರೂ ಪಾಪ ಅಯ್ಯೋ ನಮ್ಮ ಚೆನ್ನಾಗಿ ಮೇಯ್ಸ್ಕೊಂಬಂದು ಕಟ್ಟ್ಯಾಕಿ ಹುಲ್ಗಿಲ್ಲು ಹಾಕ್ತಾರಪ್ಪ ಅಂತವೆ. ಆದರೆ ಸುಮ್ಮನೆ ವೇಸ್ಟ್ ನೀವೆಲ್ಲ ಗೆದ್ದಿರೋದಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯದಾಗಲಿ.